ಕೊಡಿ ಸರ್.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ ಜೈ. ಭಾರತ್ ಜಿಂದಾಬಾದ್. ಬಿಜೆಪಿ ಜಿಂದಾಬಾದ್.
ಭಾರತ್ ಮಾತಾ ಕಿ ಜೈ. ಎಲ್ಲರೂ ಘೋಷಣೆಗಳನ್ನ.
ಭಾರತ್ ಮಾತಾ ಕಿ ಜೈ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕುರುಡು ಸರ್ಕಾರ, ಕುರುಡು ಸರ್ಕಾರ, ಕುರುಡು ಸರ್ಕಾರ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು, ಕುರುಡು ಸರ್ಕಾರ.
ವೀರಣ್ಣ ಚನ್ನಪಟ್ಟಣ ಸರ್ಗೆ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಸನ್ಮಾನ್ಯ ಶ್ರೀ ಪಿ ಎಚ್.
ಸರ್ ಬರ್ರಿ ಸರ್, ಬರ್ರಿ, ಒಳಗೆ ಬರ್ರಿ ಸರ್, ಎಲ್ಲರೂ ಬರ್ರಿ ಸರ್. ಬರ್ರಿ. ಅಲ್ಲೇ ಅಲ್ಲೇ ಒಂದೇ ಕಡೆ ನಿಂತು ಸ್ವಾಗತ ಮಾಡಿದ್ರೆ ಚಂದ ಆಗುತ್ತೆ ಅದು. ನಾವೆಲ್ಲರೂ ಬೇರೆ ಬೇರೆ ಆದ್ರೆ ಸರಿ ಆಗಲ್ಲ. ಬರ್ರಿ ಸರ್. ಬರ್ರಿ ಸರ್. ಈಗ ಎಲ್ಲರೂ ಇಲ್ಲಿ ಬಂದು ನಿಂದ್ರೋದಕ್ಕಿಂತ ಅಲ್ಲಿ ಹೋಗಿ ಎಲ್ಲರೂ ಒಂದೇ ಕಡೆ ಮಾಡಿದ್ರೆ ಸರ್ ಸರಿ ಆಗುತ್ತೆ ಸರ್. ಬರ್ರಿ ಸರ್, ನಾನು ಬರ್ತೀನಿ, ಬರ್ರಿ ಸರ್.
ಭಾರತ್ ಮಾತಾ ಕಿ. PH Pujar ಅವರಿಗೆ, BY Vijendra ಅವರಿಗೆ, ಪಾಟೀಲ್ರಿಗೆ, ಸನ್ಮಾನ್ಯ ಶ್ರೀ PH Pujar ಅವರಿಗೆ, ಸನ್ಮಾನ್ಯ ಶ್ರೀ PH Pujar ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ BY Vijendra ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ, ಸನ್ಮಾನ್ಯ ಶ್ರೀ BY Vijendra ಅವರಿಗೆ, ಯುವ ನಾಯಕರಾದ BY Vijendra ಅವರಿಗೆ, PH Pujar ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, PH Pujar ಅವರಿಗೆ, ಎನ್ ರವಿಕುಮಾರ್ ಅವರಿಗೆ, ಸನ್ಮಾನ್ಯ ಶ್ರೀ PH Pujar ಅವರಿಗೆ, ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ, ಎನ್ ರವಿಕುಮಾರ್ ಅವರಿಗೆ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ JP Nadda.
ಮಾತ್ರ 160 ಕೋಟಿ. ಎಲ್ಲ ಅಲ್ಲಿ ಇದ್ದಂತ ಕಾಂಗ್ರೆಸ್ಸಿನ ಮುಖಂಡರು ಅವರು ಇವರು ಭ್ರಷ್ಟಾಚಾರ ಮಾಡಿ ವಕ್ಫ್ ಪ್ರಾಪರ್ಟಿನ ಒಳಗೆ ಹಾಕೊಂಡಿದ್ರು. ಹೀಗಾಗಿ ಇವತ್ತು ವಕ್ಫ್ ಪ್ರಾಪರ್ಟಿನ ತಿದ್ದುಪಡಿ ತರುವ ಮುಖಾಂತರ ಮುಸಲ್ಮಾನ ಬಂಧುಗಳಿಗೆ ಒಳ್ಳೆ. ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟಿಲ್ಲ, ಬಹಳ ಗುದ್ದಾಡಕತ್ತೀರಿ ನೀವು, ಪರಸ್ಪರ ಸಂಘರ್ಷ ಇದೆ ಕಾಂಗ್ರೆಸ್ನಲ್ಲಿ. ಹೀಗೆ ಮುಂದುವರೆದ್ರೆ ಮೋದಿಜಿಯವರು ಅಮಿತ್ ಶಾ ನಿಮ್ಮನ್ನು ಬಿಡುದಿಲ್ಲ. ಏನ್ ಬೇಕು ಹೇಳ್ತೀನಿ, ಮೋದಿಜಿಯವರು ಅಮಿತ್ ಶಾ ಏನು ಮಾಡ್ಬೇಕಾಗಿಲ್ಲ ಈ ಸರ್ಕಾರಕ್ಕೆ. DK Shivakumar ಮಾಡ್ತಾ ಇದ್ದಾರೆ ಟೈಮ್ ಬಾಂಡ್, ಟೈಮ್ ಬಾಂಬ್. ಬಹುಶಃ ಟೈಮ್ ಬಾಂಬ್ ಯಾವಾಗ ಸ್ಫೋಟ ಆಕತ್ತಂದ್ರೆ ನವೆಂಬರ್ ಡಿಸೆಂಬರ್ಗೆ ಸ್ಫೋಟ ಆಕತಿ. ನವೆಂಬರ್ ಡಿಸೆಂಬರ್ ಆ ಕಾಯಾಕತ್ಯಾರ, ಅವರು ಕಾಯಾಕತ್ಯಾರ, ಇವರು ಕಾಯಾಕತ್ಯಾರ. ಸಿದ್ದರಾಮಯ್ಯನಂತನ ಆದಷ್ಟು ಅಧಿಕಾರ ಮುಂದುವರ್ಸ್ಬೇಕಂತಾರ, DK Shivakumar ಆದಷ್ಟು ಬೇಗ ಆ ಕುರ್ಚಿ ಹಿಡಿಬೇಕಂತಾರ. ಆ ಟೈಮ್ ಬಾಂಬ್ ಎಲ್ಲಿ ಫಿಕ್ಸ್ ಆಗಿದೆ ಅಂದ್ರೆ ನವೆಂಬರ್ ಡಿಸೆಂಬರ್ ಫಿಕ್ಸ್ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಬರೆದು ಕೊಡ್ತೀನಿ ನಾನು. ನವೆಂಬರ್ ಡಿಸೆಂಬರ್ದಲ್ಲಿ ಆ ಟೈಮ್ ಬಾಂಬ್ ಸ್ಫೋಟ ಆಗ್ತದೆ, ಈ ಸರ್ಕಾರ ಮನೆಗೆ ಹೋಗ್ತದೆ.
ಅದಕ್ಕೆ ಅಮಿತ್ ಶಾ ಮೋದಿ ಅವರು ಬೇಕಾಗಿಲ್ಲ. ಈ ಜನಾಕ್ರೋಶ ಮತ್ತು ಕಾಂಗ್ರೆಸ್ಸಿನ ಸಂಘರ್ಷ ಅದೇ ಸಾಕು. ಅವರಲ್ಲೇ ಒಳ ಹೊಡೆತ ನಡೆದದು, ಯಾವಾಗ ಏನಾಗ್ತದೆ ಗುರ್ತಿಲ್ಲ. ಅದಕ್ಕಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಮತ್ತೊಂದಿಲ್ಲ. ಈಗ ವಕ್ಫ್ ಕಾಯ್ದೆ ತಗೊಂಡ್ಬಂದ್ವಿ. ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಆ ವಕ್ಫ್ ಕಾಯ್ದೆ ಏನು ತಿದ್ದುಪಡಿ ಆತಲ್ಲ, ಅದು ಅಲ್ಪಸಂಖ್ಯಾತರ ಮುಸಲ್ಮಾನರ ಪರವಾಗಿರುವ.
ರಮೇಶ್ ದಳವಾಯಿ ಅವರು ಇಡೀ ಹಾಲುಮತ ಸಮಾಜ ಶರಣು ತಳ್ಳಿಕೇರಿಯವರ ನೇತೃತ್ವದಲ್ಲಿ ಟಗರಿನ ಮರಿಯನ್ನ ಕೊಡುಗೆಯಾಗಿ ನೀಡುತ್ತಾ ಇದ್ದಾರೆ. ಗುದ್ದಲಿ ರೈತರಿಗೆ ಹಿಂಸೆ ನೀಡುವ ಸರ್ಕಾರ ನಾಶ ಹೊಂದಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ ಟಗರಿನ ಕೊಡುಗೆಯನ್ನ ಮಾನ್ಯ ವಿಜಯೇಂದ್ರ ಅವರಿಗೆ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ ಈಗ ಈ ಸಭೆಯನ್ನ ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಸಚಿವರು, ಚಿತ್ರದುರ್ಗದ ಜನಪ್ರಿಯ
ಏನು ಪಸ್ಮಂದ ಮುಸಲ್ಮಾನರಿದ್ದಾರೆ, ದಲಿತ ಮುಸಲ್ಮಾನರಿದ್ದಾರೆ, ಅವ್ರನ್ನ ಪ್ರತ್ಯೇಕ ಮಾಡಿ ಅವ್ರಿಗೆ ಮೀಸಲಾತಿ ಕೊಟ್ಟಿದ್ರ ಸಿದ್ದರಾಮಯ್ಯನವ್ರ ನೀವು ಅಹಿಂದ ನಾಯಕರು ಅಂತ ನಾನೇ ಒಪ್ಕೊಳ್ತಿದ್ದೆ. ಆದ್ರೆ ನೀವೊಬ್ರು ಮಹಾ ಮೋಸಗಾರರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಂಥ ಉರಿ ಬಿಸಿಲಿನಲ್ಲಿ ಭಾಗವಹಿಸಿದ್ರಿ, ಬಿಸಿಲಿಗಾಗಿ ಬೇರೆ ಬೇರೆ ಕಡೆ ನಿಂತಿದ್ರಿ. ನಿಮ್ಮ ಕ್ಷಮೆಯನ್ನು ಕೇಳ್ತೇನೆ. ತಾವೆಲ್ಲರೂ ಕೂಡ ಬಿಸಿಲಲ್ಲಿ ನಿಂತದಕ್ಕೆ ಕ್ಷಮೆ ಕೇಳಿ ಇನ್ನೂ ಬಹಳ ಜನ ಮಾತನಾಡುವವರು.
3% ಇದ್ದ ST ಮೀಸಲಾತಿ 7% ಆಗ್ತಿರ್ಲಿಲ್ಲ. ನಾವೆಲ್ಲ ಇಷ್ಟು ಮಾಡಿದ್ವಿ. ಪೌರ ಕಾರ್ಮಿಕರನ್ನ 14,000 ಪೌರ ಕಾರ್ಮಿಕರಿಗೆ ಸರ್ಕಾರದ ಕಾರ್ಯ ಇದು ಕೆಲಸವನ್ನ ಓಟ್ ಯಾರಿಗ ಹಾಕಿದ್ರಿ ನೀವು ಕಳೆದ ಚುನಾವಣೆಯಲ್ಲಿ? ನಮ್ಮ ಚರಂತಿ ಮಟ್ಟ ಸೋಲ್ಬೇಕಾಗಿತ್ತಾ? ನೀವು ಮಾಡಿದ್ದ ಅನ್ಯಾಯ ಅಲ್ವಾ? ಒಂದು ಸರ್ಕಾರದಿಂದ ಇಷ್ಟೆಲ್ಲ ಅನುಕೂಲಗಳನ್ನ ಪಡೆದು ಆದರೂ ಕೂಡ ಭಾರತೀಯ ಜನತಾ ಪಕ್ಷವನ್ನ ನೀವು ಸೋಲಿಸಿದ್ದೀರಲ್ಲ, ಇದು ಅನ್ಯಾಯ ಅಲ್ವಾ? ಮೋಸ ಅಲ್ವಾ? ಯಾರೋ ಸುಳ್ಳು ಹೇಳಿದಿರಿ ಅಂತೇಳಿ ಸಿದ್ದರಾಮಯ್ಯನ ಸುಳ್ಳಿಗೆ ಹಳ್ಳಕ್ಕೆ ಬಿದ್ದವರು ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ನೀವು ಚೂರಿ ಹಾಕಿದ್ದೀರಿ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮಾತೆತ್ತಿದ್ರೆ ಒಬ್ಬ ಮಹಾನ್ ಪಂಡಿತರಿದ್ದಾರೆ ಈ ದೇಶದಲ್ಲಿ. ಆ ಮಹಾನ್ ಪಂಡಿತರು ಹೇಳ್ತಾರೆ, ಯಾರು ಗೊತ್ತಾ? ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು, ಮಹಾನ್ ಪಂಡಿತರವರು, ಸಂವಿಧಾನಕ್ಕಿಂತ ದೊಡ್ಡವರು. ಅವ್ರು ಹೇಳ್ತಾರೆ, 47ರ ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ಬರೆದಿದ್ದಲ್ಲ, 1000 ವರ್ಷದ ಹಿಂದೆನೇ ಸಂವಿಧಾನ ಬರೆದಿತ್ತಂತೆ. ಯಾರು ಇವ್ರ ತಾತ ಬರ್ದಿದ್ರ? ಇವರಪ್ಪ ಬರ್ದಿದ್ರ? ನಮ್ಮಪ್ಪರೇ ಬರ್ದಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿದ್ದು. ಆದ್ರೆ ಇಡೀ ರಾಜ್ಯದಲ್ಲಿ ಆಕ್ರೋಶ ಇದೆ. ಇದನ್ನ ಗಮನಿಸಿದ ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರು ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು. ವಿರೋಧ ಪಕ್ಷದವರಾಗಿ ನಾವು ಮನೆಯಲ್ಲಿ ಕೂತ್ಕೊಳ್ಬಾರ್ದು. ರಾಜ್ಯ ಸುತ್ತಿ ನಾವು ಈ ಸರ್ಕಾರಕ್ಕೆ ಪಾಠ ಕಲಿಸಬೇಕು ಅಂತೇಳಿ ಇವತ್ತು ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಒಂದು ಮಾತ್ರ ಸತ್ಯ ಇದೆ, ಸಿದ್ದರಾಮಯ್ಯ ಅವರು ಹೇಳೋದು ಯಾವಾಗಾದ್ರೂ ಒಂದೊಂದು ಸತ್ಯ ಹೇಳ್ತಾರೆ, ಬಿಜೆಪಿಯವರಿಗೂ ನಮ್ಮ ಮೇಲೆ ಆಕ್ರೋಶ ಇದೆ ಅಂತ. ಖಂಡಿತ ಇದೆ. ಯಾಕೆ ಹೇಳಿ? ಸುಳ್ಳು ಹೇಳಿದ್ರಲ್ಲ ಚುನಾವಣೆಗಾಗಿ, 40% ಸರ್ಕಾರ ಇದು ಬೊಮ್ಮಾಯಿ ಸರ್ಕಾರ ಅಂತ ನೀವು ಹೇಳಿದ್ರಿ. ಆ ಸುಳ್ಳು ದೊಡ್ಡದಾಗಿ ಬೆಳೆದು ನಮ್ಮ ಸರ್ಕಾರವನ್ನ ಆಹುತಿ ತಗೊಂಡಿದೆಯಲ್ಲ, ಅದಕ್ಕೆ ನೀವು ಸತ್ಯ ಆಕ್ರೋಶ ಅಂತ ಹೇಳಿದ್ದೀರಿ. ನಿಜವಾಗಿಯೂ ನೀವು ಹೇಳಿದ ಸುಳ್ಳಿಗಾಗಿ ನಮಗೆ ನಿಮ್ಮ ಮೇಲೆ ಆಕ್ರೋಶ ಇದೆ. ಆದ್ರೆ ನಮಗಿಂತ ಹೆಚ್ಚು ಈ ರಾಜ್ಯದ ಜನತೆಗೆ ನಿಮ್ಮ ಮೇಲೆ ಆಕ್ರೋಶ ಇದೆ. ಏನೇನು ಮಾಡ್ತಾ ಇದ್ದೀರಿ ನೀವು? ನಿಮ್ಮ ವೋಟ್ ಬ್ಯಾಂಕ್ ಅನ್ನು ಉಳಿಸ್ಕೊಳ್ಳಿಕ್ಕಾಗಿ ಜನಾಂಗಗಳನ್ನು ಹೊಡಿತಾ ಇದ್ದೀರಿ. ಒಂದು ಕಾಲ ಇತ್ತು ಲಿಂಗಾಯತರು ನಂಬರ್ 1 ಕರ್ನಾಟಕದಲ್ಲಿ ಅಂತಿತ್ತು. ಇವತ್ತು ಯಾವ ನಂಬರ್ ಇದೆ ಅವ್ರದ್ದು? ಯಾಕೆ ಹಂಗಾಯ್ತು? ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಒಡೆಯುವ ಕೆಲಸವನ್ನು ಮಾಡಿದ್ರಿ. ಒಕ್ಕಲಿಗರನ್ನ 4-5 ತುಂಡುಗಳಾಗಿ ಒಡೆದ್ರಿ. ದಲಿತರನ್ನಂತೂ ಬಿಡಿ, ಲೆಕ್ಕವೇ ಇಲ್ಲದಷ್ಟು ಒಡೆದಿದ್ದೀರಿ. ನಮ್ಮ ಸರ್ಕಾರ ಇಲ್ಲದೆ ಇದ್ದಿದ್ರೆ ಒಳ ಮೀಸಲಾತಿ ಘೋಷಣೆ ಆಗುತ್ತಿರಲಿಲ್ಲ. ಬಂದ ಮೇಲೆ ಜಾರಿಗೆ ಬಂದಿದ್ದು. ಆ ಸುಳ್ಳುಗಳನ್ನು ಹೇಳ್ತೀರಿ. ಯಾವುದೋ ಒಂದು ಪುಸ್ತಕ ಹಿಡ್ಕೊಂಡು ಅಳ್ಳಾಡಿಸಿದ್ದ ಅಳ್ಳಾಡಿಸಿದೆ, ಬುಡುಬುಡಿಕೆ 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 ಅಂತ ಹೇಳ್ತೀರಿ. ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದೀರಾ? ಮೊನ್ನೆ ಸಿದ್ದರಾಮಯ್ಯನವರು ಮೊನ್ನೆ ಹೇಳ್ತಾರೆ, ಬಾಬಾ ಸಾಹೇಬು ಅಂಬೇಡ್ಕರ್ ಅವರು ಬರೆದು ಬಿಟ್ಟಿದ್ದಾರೆ ಅಲ್ಲ ಪತ್ರದಲ್ಲಿ, ನನ್ನನ್ನು ಸೋಲಿಸಿದ್ದು ಕಾಂಗ್ರೆಸ್ ಅಲ್ಲ, ಸಾವರ್ಕರ್ ಮತ್ತು ಡಾಂಗೆ.
ಮಾನ್ಯ ಸಿದ್ದರಾಮಯ್ಯನವರೇ, ನೀವೆಷ್ಟೇ ಓದ್ಕೊಂಡಿದ್ದೀರೋ ಗೊತ್ತಿಲ್ಲ, ನನಗೂ ಯಾರೋ ಹೇಳಿದ್ರು ಅವ್ರು ಸಂಡೆ ಲಾಯರು ಅಂತ, ಸಂಡೆ ಲಾಯರು ಅಂತ ಯಾರೋ ಹೇಳಿದ್ರು ನನಗೂ. ನಾನ್ ಕೇಳ್ತೇನೆ, ನೀವು 50 ವರ್ಷಕ್ಕಿಂತ ಹೆಚ್ಚು ಅನುಭವ ಇದೆ ನಿಮಗೆ, ರಾಜಕೀಯ ಮಾಡಿದ್ದೀರಿ. ನಾನು ಆವಾಗ ಅದು ನೋಡ್ತಾನೆ ಇದ್ದೀನಿ ನಿಮ್ಮನ್ನ. ಅಂತಿದೆಯಲ್ಲ, ಮೋಟಾ ಖರ್ಗೆ ಅಲ್ಲ ನಾನು ಹೇಳೋದು, ಚೋಟಾ ಖರ್ಗೆ, ಪ್ರಿಯಾಂಕ ಖರ್ಗೆ ಅಂತೆ. ಅವ್ರು ಯಾವುದೋ ಒಂದು ಪತ್ರ ತಂದು ನಿಮ್ಮ ಕೈಲಿ ಕೊಟ್ರೆ ಅದನ್ನು ಸರಿಯಾಗಿ ಓದ್ದೆ ನೀವು, ಅದನ್ನ ನೀವು ಸಾವರ್ಕರ್ರೇ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಅಂತ ಬರೆದ್ಬಿಟ್ಟು ಅವ್ರಂತ ಹೇಳ್ತೀರಿ. ಜನ ಏನಾದ್ರೂ ಇದನ್ನು ತಿಳ್ಕೊಂಡ್ರೆ ನಿಮ್ಮ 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 3 ಕಾಸಿನ ಮರ್ಯಾದೆ ಕೊಡ್ತಾರ? ಇವತ್ತು ಜನಾಂಗಗಳನ್ನ ಹೊಡಿತಾ ಇದ್ದೀರಿ, ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಮ ಸರ್ಕಾರದ ಆಯಸ್ಸು ಬಹಳ ಕಡಿಮೆ ಹೋಗ್ತದೆ ಬಿಡಿ, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಈಗ ಏನಾಗ್ತಾ ಇದೆ, ನಮ್ಮಲ್ಲಿ ದಲಿತ ಸಮುದಾಯಗಳನ್ನ ಗೌರವಿಸುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಿಲ್ಲೆ ಆಗಿದ್ದ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಹಾಗೆ ಒಟ್ಟಿಗೆ ಇದ್ದಿದ್ದು. ಇದನ್ನು ನಾನು ಪುಣ್ಯ ಭೂಮಿ ಅಂತ ಕರೀತೇನೆ. ಯಾಕೆ ಗೊತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪುಣ್ಯ ಭೂಮಿಯ ಪಾದಸ್ಪರ್ಶ ಮಾಡಿದ್ದಾರೆ. 7 ಜಿಲ್ಲೆಗಳ 10 ಪ್ರದೇಶಗಳಿಗೆ ಅವರು ಬಂದಿದ್ದಾರೆ. ನಾವು ಕೇಳ್ಕೊಂಡ್ವಿ, ಮಾನ್ಯ ಬೊಮ್ಮಾಯಿ ಸಾಹೇಬ್ರೆ, ಮೋದಿಜಿಯವರು 5 ಕ್ಷೇತ್ರಗಳನ್ನ ಪುಣ್ಯಕ್ಷೇತ್ರಗಳನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲೂ ನಾವು ಏನಾದರೂ ಮಾಡ್ಬೇಕಲ್ಲ ಅಂದಾಗ ಅವರು ಬಿಜಾಪುರಕ್ಕೆ ಅವರು ಬಂದಿದ್ರಲ್ಲ, ಆ ಜಾಗವನ್ನ ಕೇವಲ ಎಲ್ಲ 10 ಕ್ಷೇತ್ರಗಳನ್ನ ಪುಣ್ಯ ಕ್ಷೇತ್ರಗಳನ್ನಾಗಿ ಮಾಡಲಿಕ್ಕೆ ಹಣ ಬಿಡುಗಡೆ ಮಾಡಿದ್ದಾರೆ. ಈ ಸರ್ಕಾರ ಇವತ್ತಿನವರೆಗೂ ಒಂದು ಕಲ್ಲು ಕೂಡ ಹಾಕಿಲ್ಲ ಅಲ್ಲಿ. ಅದಕ್ಕೆ ನಾವು ಈ ಸರ್ಕಾರಕ್ಕೆ ಕಲ್ಲು ಹಾಕೋ ಕಾಲ ಬಂದಿದೆ ಈಗ. ದಲಿತರೆಲ್ಲ ಸೇರಿ ಹಾಕ್ಬೇಕಾಗಿಲ್ಲ. ಅಲ್ಲ, ದಲಿತರಿಗಂತೂ ಯಾಕೋ ನನಗೂ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ಅವರಲ್ಲಿ ಹರಿತಾ ಇದೆಯೋ ಇಲ್ವೋ ನನಗೆ ಅನುಮಾನ ಬಂದ್ಬಿಟ್ಟಿದೆ ಈಗ. ಅಂಬೇಡ್ಕರ್ ಅವರು ಏನಾದ್ರೂ ನಾವು ಬಾಯಿ ಮುಚ್ಚಿ ಇಲ್ಲಿ ಕುಳಿತಿದ್ದೀವಲ್ಲ, ಆ ರೀತಿ ಅವರು ನಿಂತಿದ್ ಕುಳಿತಿದ್ದಿದ್ರೆ ಇವತ್ತು ನಮಗೆ ವಾಯ್ಸ್ ಕೂಡ ಇರ್ತಾ ಇರಲಿಲ್ಲ, ವಾಯ್ಸ್ ಕೂಡ ಇರ್ತಾ ಇರಲಿಲ್ಲ. ಈಗ ನಾವು ತೀರ್ಮಾನ ಮಾಡಬೇಕಾಗಿದೆ, ಈ ದೇಶದ ಭವಿಷ್ಯ ಸರಿಯಾಗಬೇಕಾದ್ರೆ ಮೊದಲು 24% ಇರ್ತಕ್ಕಂಥ ದಲಿತ ಸಮುದಾಯಗಳು ತೀರ್ಮಾನಕ್ಕೆ ಬರಬೇಕು.
24% ಇಡೀ ದೇಶದಲ್ಲೂ ಕೂಡ 24% ನಾವಿದ್ದೇವೆ ದಲಿತರು. ನಂಬರ್ 1 ಈ ದೇಶದ ಜನಸಂಖ್ಯೆ ಯಾರು ಅಂದ್ರೆ ದಲಿತರೇ. ರಾಜ್ಯದಲ್ಲೂ 24% ಯಾರು ಅಂದ್ರೆ ನಾವೇ.
ಈ ಮಂತ್ರಿಮಂಡಲದಲ್ಲಿ 40 ಏನು ಆಲಿಬಾಬಾ 40 ಚೋರ್ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ 2028ಗೆ. ಇವರು ಭ್ರಷ್ಟಾಚಾರ ಮಾಡಿದಂತ ಎಲ್ಲರೂ ಕೂಡ ಇವತ್ತು ಎಲ್ಲರನ್ನ ಜೈಲಿಗೆ ಕಳಿಸುವಂತ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ಸಮಯ ಮುಗಿತಾ ಇದೆ, ಅದಕ್ಕೋಸ್ಕರ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಕರಾವಳಿ ಪ್ರದೇಶದಲ್ಲಿ ಕೂಡ ಹಿಂದೂ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಇವತ್ತು ಹತ್ಯೆಗಳಾಗ್ತಾ ಇದಾವ, ಇವತ್ತು ಬಹಳಷ್ಟು ತೊಂದರೆಗಳು ಕೊಡ್ತಾ ಇದಾರ. ಮುಂದಿನ ದಿನಗಳಲ್ಲಿ ಬಾಗಲಕೋಟೆ ಜಿಲ್ಲೆ ಇವತ್ತು ಉತ್ತರ ಕರ್ನಾಟಕಕ್ಕೆ ಹೆಬ್ಬಾಗಲಿದ್ದಂತೆ. ಇಲ್ಲಿ ಹಿಂದೂ ಪರ ಕಾರ್ಯಕರ್ತ ಯಾವತ್ತು ಕೂಡ ಹಿಂದುತ್ವ ಸಲುವಾಗಿ, ಪಾರ್ಟಿ ಸಲುವಾಗಿ ನಿಂತಂತ ಎಲ್ಲ ಕಾರ್ಯಕರ್ತರ ರಕ್ಷಣೆ ಮಾಡಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ವಿಜೇಂದ್ರ ನೇತೃತ್ವದಲ್ಲಿ ಪಾರ್ಟಿಯನ್ನು ಕಟ್ಟಲ್ಲ, ಪುನಃ ಅಧಿಕಾರಕ್ಕೆ ತರೋಣ ಅಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತು.
ಇವತ್ತು ತಪ್ಪು ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಆಸೆ ಏನು? ಮುಸಲ್ಮಾನರಲ್ಲೂ ದಲಿತರಿದ್ದಾರೆ, ಮುಸಲ್ಮಾನರಲ್ಲೂ ಬಡವರಿದ್ದಾರೆ. ಯಾರು ದಲಿತರು? ಭಂಗಿ ಕೆಲಸ ಮಾಡ್ತಾರೆ. ಭಂಗಿ ಕೆಲಸ ಮಾಡೋದಂದ್ರೆ ಪಾಯ್ಖಾನೆ ತೊಳೆಯುವಂತ ಕೆಲಸ ಮಾಡ್ತಾರೆ ಮುಸಲ್ಮಾನ್ ಸಮಾಜದಲ್ಲಿದ್ದಾರೆ. ಮುಸಲ್ಮಾನ್ ಸಮಾಜದಲ್ಲಿ ಮೋಚಿ ಅದಾರ, ಮುಸಲ್ಮಾನ್ ಸಮಾಜದಲ್ಲಿ ಚಮ್ಮಾರರ ಅದಾರ, ಚಪ್ಪಲಿ ಹೊಲಿತಕ್ಕಂಥ ಕೆಲಸ ಮಾಡ್ತಾರೆ. ಮುಸಲ್ಮಾನ್ ಸಮಾಜದಲ್ಲಿ ನಾಯಿ ಅದಾರ. ನಾಯಿ ಅಂದ್ರೆ ಕಟಿಂಗ್ ಮಾಡೋರಿಗೆ ಅಂತಾರ ಅವ್ರು, ನಾಯಿ ಅಂತೇಳಿ. ಖಲೀಫಾ ಅಂತಾರ. ದರ್ವೇಶಿಗಳದಾರ, ಭಿಕ್ಷಾ ಬೇಡ್ತಾರ, ಎಮ್ಮೆ ಬೋಳಿಸ್ತಾರ, ಜಾತ್ಗಾರ ಅಂತ ಹೇಳ್ತೀವಿ ನಾವು. ಆ ಜನರ ಕಲ್ಯಾಣಕ್ಕ ಇವತ್ತು ವಕಫ್ ಆಸ್ತಿ ಉಪಯೋಗ ಆಗ್ಬೇಕು, ವಕಫದ ಉತ್ಪನ್ನ ಆ ಜನರ ಕಲ್ಯಾಣಕ್ಕೆ ಕೊಡಬೇಕು ಅಂತೇಳಿ ಇವತ್ತು ನರೇಂದ್ರ ಮೋದಿಜಿ ಅವರು ವಕ್ಫ್ ಬಿಲ್ ಪಾಸ್ ಮಾಡಿದ್ದಾರೆ. ಅದರ ವಿರುದ್ಧ ಅಂತಕ್ಕಂಥ ಮಾತನ್ನ ಪ್ರತಿಯೊಬ್ಬರನ್ನು ವಿಶ್ವಾಸದಿಂದ ಬದುಕಬೇಕು, ಅವ್ರ ಅಭಿವೃದ್ಧಿ ಆಗ್ಬೇಕು. ಪಸ್ಮಂದ ಮುಸಲ್ಮಾನರಂತೇಳಿ ಗುರುತಿಸ್ತಕ್ಕಂಥ ಕೆಲಸ. ಪಸ್ಮಂದ ಮುಸಲ್ಮಾನರಂದ್ರ ಅತ್ಯಂತ ಕೆಳಗಿರ್ತಕ್ಕಂಥ ಜಾತಿಗೆ ಪಸ್ಮಂದ ಮುಸಲ್ಮಾನರಂತ. ದಲಿತರು ಯಾವ ರೀತಿ ಹಿಂದೂಗಳಲ್ಲಿ ಅದಾರ, ಅವರಲ್ಲಿ ಮುಸಲ್ಮಾನರಲ್ಲಿ ಪಸ್ಮಂದ ಮುಸಲ್ಮಾನರಿರ್ತಾರೆ. ಅವ್ರ ಕಲ್ಯಾಣಕ್ಕಾಗಿ ತಂದಿರ್ತಕ್ಕಂಥ ಕಾಯ್ದೆ ಬಂಧುಗಳ, ಯಾರು ಅದನ್ನ ತಪ್ಪಾಗಿ ಅರ್ಥೈಸಬಾರ್ದು ಅಂತೇಳಿ ವಿನಂತಿ ಮಾಡ್ತೇನೆ. ಕಳೆದ 2 ವರ್ಷದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ 30 ಜಿಲ್ಲೆಗಳಲ್ಲಿ ಮಾಡಲಿಲ್ಲ. ಕೇವಲ ಜಾತಿ ಜಾತಿಗಳ ಮಧ್ಯೆ ಕಂದಕ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಿದಾರೆ.
ಇವತ್ತು ಈ ರಾಜ್ಯದಲ್ಲಿ ಲಿಂಗಾಯತರ ಸಂಖ್ಯೆ ಅತ್ಯಂತ ಕಡಿಮೆ ಅಂತ ತೋರಿಸೋದಕ್ಕಾಗಿ ಉಪಜಾತಿವಾರು ಒಡೆದು ಹಾಕಿದ್ರು. ಗಾಣಿಗರು ಬೇರೆ, ಪಂಚಮಸಾಲರು ಬೇರೆ, ಬಣಜಿಗರು ಬೇರೆ, ರೆಡ್ಡರ್ ಬೇರೆ, ಹೀಗೆ 10 ಹಲವಾರು ಜಾತಿಗಳನ್ನ, 56 ಜಾತಿಗಳನ್ನ ವಿಂಗಡಣೆ ಮಾಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು ಮಹಾಮೋಸದಿಂದ ಮಾಡ್ತಾರೆ.
ಮುಸಲ್ಮಾನ್ರೇ ನಂಬರ್ 1 ಅಂತ ತಂದು ಬಿಟ್ಟಿದ್ದೀರಿ. ಬಹಳ ಸಂತೋಷ. ನೀವೆಷ್ಟು ಅನುಕೂಲ ಮಾಡ್ತಾ ಇದ್ದೀರಿ ನೀವು ಮುಸ್ಲಿಮರಿಗೆ ಅಂತ ಪಾಪ ಅವ್ರಿಗೆ ಅರ್ಥನೇ ಆಗಿಲ್ಲ. ಮುಸ್ಲಿಂ ಬಂಧುಗಳೇ, ನೀವು ನಮ್ಮ ಹಿಂದೆ ಮುಂದೆ ಬಹಳ ಕಡಿಮೆ ಇರ್ಬೋದು ಇಲ್ಲಿ, ಆದ್ರೆ ದೂರ ದೂರ ನಿಂತಿದ್ರೆ ಕೇಳಿಸ್ಕೊಳ್ಳಿ ಒಂದ್ಸಾರಿ. ನೀವು ಅಲ್ಪಸಂಖ್ಯಾತರು ಅನ್ನೋ ಪಟ್ಟ ಈ ದೇಶದಲ್ಲಿ ರಾಜ್ಯದಲ್ಲಿ ನಿಮಗೆ ಸಿಕ್ಕಿದೆ. ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕೆ ನಿಮಗೆ ಸಂವಿಧಾನದ ರಕ್ಷಣೆ ಇದೆ, ಸವಲತ್ತುಗಳಿದೆ, ಈ ಎಲ್ಲವನ್ನು ನೀವು ಪಡ್ಕೊಳ್ತಾ ಇದ್ದೀರಿ. ನೀವು ಅಲ್ಪಸಂಖ್ಯಾತರಲ್ಲ ಬಹುಸಂಖ್ಯಾತರು ಅಂತ ಹೇಳಿ ಕಾಂಗ್ರೆಸ್ ಘೋಷಣೆ ಮಾಡಿದ ಮೇಲೆ ನಿಮಗೆ ಯಾರು ರಕ್ಷಣೆ ಕೊಡ್ತಾರೆ? ಯಾರು ಕೊಡ್ತಾರೆ ಹೇಳ್ರಿ ಅಣ್ಣ? ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಕೊಡ್ಬೇಕು ಅಂದಮೇಲೆ ನೀವು ಈಗ ಬಹುಸಂಖ್ಯಾತರಾಗೋದ್ರಿ. ರಕ್ಷಣೆ ಯಾರು ಕೊಡ್ಬೇಕು? ನಮಗೆ ಕೊಡ್ಬೇಕು. ಈಗ ನೀವು ಬರ್ತೀರಾ? ರಕ್ಷಣೆ ಕೊಡಕ್ಕಾಗತ್ತ ನಿಮ್ಮಿಂದ? ಸವಲತ್ತುಗಳು ಇವತ್ತಿಂದ ಕಳ್ಕೊತೀರಿ ನೀವು. ನಿಮ್ಮ ಗೌರವವನ್ನ ಕಳೆಯೋ ಕೆಲಸವನ್ನ ಕಾಂಗ್ರೆಸ್ ಮತ್ತೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ನಿಮಗೆ ದ್ರೋಹ ಬಗಿತಾ ಇದ್ದಾರೆ. ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆಂದ್ರೆ ನೀವು ದೇವರ ಭಕ್ತರು, ನೀವು ದೇವರ ಭಕ್ತಿಯಲ್ಲಿದ್ದೀರಿ. ಸಿದ್ದರಾಮಯ್ಯನ ಭಕ್ತಿಯನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತ ಹೇಳ್ತೇನೆ, ನಿಮಗೆ ಈ ದೇಶದಲ್ಲಿ ರಕ್ಷಣೆ ಸಿಗೋದಿಲ್ಲ. ಅಲ್ಪಸಂಖ್ಯಾತರ ಟ್ಯಾಗ್ ಅನ್ನ ಕಿತ್ಕೊಂಡು ಬಿಡ್ತಾರೆ ಅವರು. ಇಂಥ ಪರಿಸ್ಥಿತಿಗೆ ನಿಮ್ಮನ್ನು ತಳ್ಳುತ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಭಾರತೀಯ ಜನತಾ ಪಕ್ಷ ಅಲ್ಪಸಂಖ್ಯಾತರ ವಿರೋಧಿ ಅಲ್ಲ, ದಲಿತರ ವಿರೋಧಿ ಅಲ್ಲ. ಆದರೆ ಕಾಂಗ್ರೆಸ್ನ ಸುಳ್ಳುಗಳನ್ನು ನಂಬಿ ಸರ್ವನಾಶ ಆಗ್ತಕ್ಕಂಥ ಮಟ್ಟಕ್ಕೆ ನೀವೆಲ್ಲ ಬರ್ತಾ ಇದ್ದೀರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಈ ದೇಶ ಮೊದಲು ಅಂತಕ್ಕಂಥ ಭಾರತೀಯ ಜನತಾ ಪಕ್ಷ.
ಕರಾವಳಿ ಮೈಸೂರಿನಿಂದ ಪ್ರಾರಂಭವಾಗಿ ಕರಾವಳಿ ಕ್ಷೇತ್ರಗಳೆಲ್ಲ ಮುಗಿಸಿಕೊಂಡು ಇವತ್ತು 8ನೇ ದಿನಕ್ಕೆ ಸನ್ಮಾನ್ಯ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ನೇತೃತ್ವದಲ್ಲಿ ಬಾಗಲಕೋಟೆ ಬಂದಂತ ಟೈಮಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ಮೀರಿಸುವಂತ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಾ ಇದೆ ಇವತ್ತು. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕ ವಿಚಾರಗಳನ್ನ ಮಾತಾಡ್ಕೊಂತ ಬರ್ತಾನೆ ಇದೀವಿ. ಬೆಲೆ ಏರಿಕೆ ಆಗಿದೆ, ಒಂದ್ ಕಡೆ ಜನಗಣತಿ ಆಗಿದೆ, ಒಂದ್ ಕಡೆ ಭ್ರಷ್ಟಾಚಾರ ಆಗ್ತದೆ, ಅನಾಚಾರ ಆಗ್ತಾ ಇದೆ ಅನ್ನಂತ ವಿಚಾರವನ್ನು ಪದೇ ಪದೇ ರಾಜ್ಯದ ಉದ್ದಗಲಕ್ಕೂ ಕೂಡ ಹೇಳ್ಕೊಂತ ಬರ್ತಾ ಇದೀವಿ. ಅವರು ದಪ್ಪ ಚರ್ಮದ ಕಾಂಗ್ರೆಸ್ ಸರ್ಕಾರ ಅವ್ರು ಎಲ್ಲಿ ಕೂಡ ಕೆಮಿಕಲ್ ಅಂತ ಶಬ್ದ ರೀತಿಯಲ್ಲಿ ಇಲ್ಲ ಅವರು. ಯಾಕಂದ್ರೆ ಒಬ್ಬ ಎತ್ತಿನ ಗಾಡಿಯಲ್ಲಿ ನಾನು ಬರ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು, ರಾಮ್ಲೋರೆ ಈ ಸರ್ಕಾರಕ್ಕೆ ಏನನ್ನ ಚುರುಕು ಮುಟ್ಟಬೇಕಾದ್ರೆ ಕಟಗಿದಿಂದ ಬಡಿಬಾರ್ದು, ಬಾರ್ಕಲ್ದಿಂದ ಬಡಿದ್ರೆ ಮಾತ್ರ ಇದು ಸರ್ಕಾರಕ್ಕೆ ಚುರುಕು ಮುಟ್ತದೆ ಅನ್ನಂತ ಮಾತನ್ನ ಹೇಳ್ತಾ ಇದ್ರು. ಕರ್ನಾಟಕದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ? ಮೂರೇ ಚರ್ಚೆ ಆಗ್ತಾವ. ಏನ್ ಚರ್ಚೆ ಆದ? ರಾತ್ರಿ ಆದ್ರೆ ಸಾಕು, ಇವತ್ತು ಬೆಳಗ್ಗೆ ಎದ್ರೆ ಸಾಕು, ಇವತ್ತು ಜನಗಣತಿ ಬಗ್ಗೆ, ಕಾಸ್ಟ್ಗಳ ಬಗ್ಗೆ, ಜಾತಿಗಳ ಬಗ್ಗೆ ಚರ್ಚೆ ಆಗ್ತಾವ. ಇನ್ನೊಂದು ಚರ್ಚೆ ಏನಾಗ್ತಾವ? ಬೆಳಗ್ಗಿಂದ ರಾತ್ರಿ ತನಕ ಕೂಡ ಅವ್ರ ಮಂತ್ರಿಗಳು ಯಾರ್ಯಾರು ಎಷ್ಟೆಷ್ಟು ಭ್ರಷ್ಟಾಚಾರ ಮಾಡಿದಾರೆ ಅನ್ನಂತ ವಿಚಾರದ ಬಗ್ಗೆ ಒಂದು ಚರ್ಚೆ ಆಗ್ತಾನೆ ಇರ್ತದೆ. ಒಂದು ಕಡೆ ಯಾರ್ಯಾರು ಇವತ್ತು ಕಮಿಷನ್ಗಳು ಪಡ್ಕೊಂತ ಇದಾರೆ ಅನ್ನಂತ ವಿಚಾರದ ಬಗ್ಗೆ ಮೂರು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಿರ್ತದೆ. ಇನ್ನೊಂದು ಚರ್ಚೆ ಏನಂದ್ರಿಗಿನ, ಬೆಳಗ್ಗೆದ್ರೆ ಸಾಕು ರೊಕ್ಕ ಮನಿ ಅಂತಾರ, ರಾತ್ರಿ ಆದ್ರೆ ಸಾಕು ಹನಿ ಅಂತಾರ. ಈ ಸರ್ಕಾರದಲ್ಲಿ ಹನಿ ಅಂತಾರ, ಹನಿ ಟ್ರಾಪ್ ಅಂತಾರ. ಇಲ್ರಿ ಯಾರೊಬ್ಬರ ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ ಅಂದ್ರೆ ಇದು ನಡೀತೈತಾರ ಬಿಡ್ರಿ ಅಂತಾನ. ಯಾಕಂದ್ರೆ ಇವತ್ತು ಗೃಹ ಮಂತ್ರಿಗಳು ಅವನ ಇಲಾಖೆಯಲ್ಲಿ ಸರಿಯಾದಂತ ಕೆಲಸ ಮಾಡಕ್ಕಾಗ್ತಲ್ಲ. ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಗೋಗಿದೆ. ಇಂಥ ಸರ್ಕಾರದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಮಗ ಅಂತ ಸಣ್ಣ ಖರ್ಗೆಗೆ ಗೃಹ ಮಂತ್ರಿಗಳು ಜೀಪೆ ಕೊಟ್ಟಾರ. ಏನು ಜೀಪೆ ಕೊಟ್ಟಿದ್ದಾನ? ಅವ್ರ ಗೃಹ ಮಂತ್ರಿಗಳು, ಯುವ ಗೃಹ ಮಂತ್ರಿಗಳು ಗೊತ್ತಿಲ್ಲ. ಗೃಹ ಇಲಾಖೆದಲ್ಲಿ ಏನೇ ಆದ್ರೂ ಕೂಡ ಹೇಳಿಕೆ ಕೊಡೋದು ಯಾರು? ಸಣ್ಣ ಖರ್ಗೆ ಅವರು. ಆದ್ರೆ ಇವತ್ತು ಎಲ್ಲ ಕೂಡ ಇವತ್ತು ರಾಜ್ಯವನ್ನು ಲೂಟಿ ಮಾಡಂತ ಸಂದರ್ಭದಲ್ಲಿ ಇವತ್ತು ಎಲ್ಲವನ್ನು ಕೂಡ ನೀವು ದೇಶದಿಂದ ನೋಡಿ, ಇವತ್ತು ದೇಶದಲ್ಲಿ ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಒಂದು ನೆಹರು ಅವರು ಪ್ರಾರಂಭ ಮಾಡಿದಂತ ಪತ್ರಿಕೆಯಲ್ಲಿ ಸುಮಾರಾಗಿ ಎಷ್ಟು 50 ಲಕ್ಷ ಕೊಟ್ಟು 200 ಕೋಟಿ ಆಸ್ತಿಯನ್ನು ನುಂಗಾಕ್ತಾ ಇದಾರ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಬುಡ ಹಗರಣದಲ್ಲಿ ಸಿಗಾಕೊಂಡು ಅವರು ಕೂಡ ಇವತ್ತು 14 ಸೈಟ್ಗೆ 60 ಕೋಟಿ ಕೊಡ್ಬೇಕು, 100 ಕೋಟಿ ಕೊಡ್ಬೇಕಂತ ಕೇಳ್ತಾ ಇದ್ದಾನ. ಇವತ್ತೊಂದು ಕಡೆ ರಾಹುಲ್ ಗಾಂಧಿ ಅವರು ಏನೋ ಒಂದು ಹೇಳಿಕೆಯನ್ನು ಕೊಟ್ಟು ಎಲ್ಲರಿಗೂ ಕೋರ್ಟ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿ ನಾಯಕರನ್ನು ಕರೆಯೋದು ಏನಂದ್ರೆ A1 ಮುದ್ದಾಯಿಗಳಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅದೇ ರೀತಿಯಲ್ಲಿ ಪ್ರಿಯಾಂಕಾ ಗಾಂಧಿ, ಉದಯರ, ಈ ಸಿದ್ದರಾಮಯ್ಯ ಎಲ್ಲರೂ ಕೂಡ A1 ಕೆಳಗಡೆ ಬರ್ತಾರ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಈ ಭಾಗದಲ್ಲಿ ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯಲ್ಲಿ ಇದ್ದಂತ ನನ್ನ ಸಮುದಾಯಗಳ ಜನರು ಇವತ್ತೊಂದು ಅರ್ಥ ಮಾಡಿಕೊಳ್ಳಿ. ಮೊನ್ನೆ ಮೊನ್ನೆ ಜನಗಣತಿಯನ್ನು ಪ್ರಾರಂಭ ಮಾಡಿದ್ರು. ಜನಗಣತಿ ಅದಕ್ಕೋಸ್ಕರ ಪ್ರಾರಂಭ ಮಾಡಿದ್ರು. 2001ರಲ್ಲಿ ಕೂಡ ಜನಗಣತಿ ಆಗಿತ್ತು ಕೇಂದ್ರ ಸರ್ಕಾರದಿಂದ, 2011ರಲ್ಲಿ ಕೂಡ ಜನಗಣತಿ ಆಗಿತ್ತು. ಇವತ್ತು 10 ವರ್ಷಗಳಿಂದ ಹಿಡ್ಕೊಂಡಂತದ್ದು ಜನಗಣತಿಯನ್ನು ಇವತ್ತು ತಂದು ಅವತ್ತಿದ್ದಂತ ಜನಸಂಖ್ಯೆ ಇವತ್ತೊಂದೇಳಿ ನೋಡಿಸ್ತಾ ಇದ್ದಾರೆ. ಇವತ್ತು ಯಾವುದೋ ಒಂದು ಸಮುದಾಯನ ಓಲೈಕೆ ಮಾಡಬೇಕೆಂದೇಳಿ ಟ್ರಾಪ್ ಅಂತಾರ. ಎಲ್ಲವನ್ನು ಕೂಡ ಸರ್ಕಾರ ಎಲ್ಲ ಕೂಡ ಇವತ್ತು ಎಲ್ಲ ಟ್ರಾಪ್ಗಳಲ್ಲಿ ಎಲ್ಲ ಜಾಸ್ತಿ ಮಾಡಿ ಇವತ್ತು ಜನರ ಮೇಲೆ ವಜೆ ಮಾಡಂತ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಬಹುಶಃ ಬಾಗಲಕೋಟೆ ಜಿಲ್ಲೆಯಲ್ಲಿ ಗದ್ದಿಗೌಡರು ಇಲ್ಲಿದಾರ, ಗೋವಿಂದ ಕಾರಜೋಳ ಸಾಹೇಬ್ರು ಇಲ್ಲೇ ಇದ್ದಾರ, ಎಲ್ಲ ಮುಖಂಡರು ಕೂಡ ಇಲ್ಲಿ ಇದ್ದಾರ.
ಆದ್ರೆ ಬಾಗಲಕೋಟೆ ಜಿಲ್ಲೆಗೆ ಬಹುಶಃ ಬಿಜೆಪಿ ಸರ್ಕಾರ ಕೊಟ್ಟಂತ ಅನುದಾನ ಇವತ್ತು ಯಾವೊಂದು ಸರ್ಕಾರಗಳು ಕೂಡ ಕೊಡ್ಲಾದಂತ ಅನುದಾನವನ್ನು ಬಾಗಲಕೋಟೆ ಜಿಲ್ಲೆಗೆ ಕೊಟ್ಟಿದೆ. ಆದ್ರೆ ಇವತ್ತು ಎಲ್ಲ ತಾಲೂಕುಗಳಲ್ಲಿ, ಬಾದಾಮಿಯನ್ನು ಹಿಡ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ತಾವು ನೋಡಿ, ಒಬ್ಬೊಬ್ಬ MLA ಎಷ್ಟು ಅನುದಾನ ತರ್ತಿದ್ದ. ಒಬ್ಬೊಬ್ಬ MLAಗಳನ್ನು ನಾವು ಮುಟ್ಟಿದ್ರೆ 1000 ಕೋಟಿ ತಂದಿದ್ವಿ. ಯಡಿಯೂರಪ್ಪ ಸರ್ಕಾರದಲ್ಲಿ 2000 ಕೋಟಿ ತಂದಿದ್ವಿ. ಕೆರೆಗಳು ತುಂಬಿವಿ, ರಸ್ತೆಗಳು ಹಾಕಿದ್ವಿ, ಜನರಿಗೆ ಮನೆಗಳನ್ನು ಕಟ್ಟಿಕೊಟ್ಟಿದ್ವಿ. SC ST ಜನಾಂಗಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವವನ್ನು ಕೊಟ್ಟಂತ ಕೆಲಸ ಮಾಡಿದ್ವಿ ಅನ್ನಂತ ಮಾತು ಬಿಜೆಪಿ ಸರ್ಕಾರದಲ್ಲಿತ್ತು. ಇವತ್ತೇನಾಗ್ತದೆ, ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ಅಂಗಲಾಚುತ್ತಾ ಇದಾರ, ಸ್ವಾಮಿ ನಮಗೆ ಅನುದಾನವನ್ನು ಕೊಡ್ರಿ, ನಮ್ಮ ಜಿಲ್ಲೆಗೆ ಅನುದಾನವನ್ನು ಕೊಡ್ರಿ, ಭಿಕ್ಷೆ ಬೇಡ್ತಾ ಇದಾರ. ಅವ್ರ ಹತ್ರ ಅನುದಾನ ಇಲ್ಲ, ಅನುದಾನ ಎಲ್ಲ ಕೂಡ ಖಾಲಿ ಮಾಡ್ಕೊಂಬಿಟ್ಟಾರ. ನಮ್ಮ ಹಳ್ಳಿಗಳಲ್ಲಿ ತೋಟದ ಮನೆ ಇರ್ತಾವ. ತೋಟದ ಮನೆಗಳಲ್ಲಿ ಹೆಂಗಿರ್ತಾವ ಅಂದ್ರೆಗಿನ ಎಲ್ಲ ನಾವು ಅಲ್ಲಿ ಬಾಗಿಲ ಮೇಲೆ ನಾವು ಒಂದ ಅನ್ನಂತ ಯಾವ ರೀತಿಯಲ್ಲಿ ಬರ್ದಿರ್ತೀವೋ, ಈ ಸರ್ಕಾರದಲ್ಲಿ ಶಾಸಕರಿಗೆಲ್ಲರೂ ಕೂಡ ಅನುದಾನ ಕೇಳಿದ್ರೆ ಮುಖ್ಯಮಂತ್ರಿಗಳು ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ. ಯಾಕಂದ್ರೆ ಖಜಾನೆ ಅನ್ನಂಥದ್ದು ಖಾಲಿ. ಮಾಲಕಿಯ ಒಬ್ಬ ಸಣ್ಣ ಮಗಳ ಮೇಲೆ ಅತ್ಯಾಚಾರವನ್ನು ಮಾಡಿದ್ರು. ದಿನನಿತ್ಯ ಯಾವ ರೀತಿಯಲ್ಲಿ ಅತ್ಯಾಚಾರಗಳು ಆಗ್ತಾ ಇದೆ ಅಂದ್ರೆ ಬೆಳಗ್ಗೆ ಎದ್ದರೆ ಸಾಕು, ಒಂದಿಲ್ಲಿಂದ ಒಂದು ಜಿಲ್ಲೆಯಲ್ಲಿ ಅತ್ಯಾಚಾರ ಆಗ್ತಿರ್ತಾವ. ಅತ್ಯಾಚಾರ ಜೊತೆಲಿ ಕೊಲೆಗಳಾಗ್ತಿರ್ತಾವ. ಕೊಲೆಗಳ ಜೊತೆಲಿ ಇವತ್ತು ಕಳ್ಳತನಗಳು ಆಗ್ತಿರ್ತಾವ. ಯಾರೊಬ್ಬ ಹೆಣ್ಮಕ್ಳು ಕೂಡ ಬೆಂಗಳೂರಿನಲ್ಲಿ ಇವತ್ತು ನಮ್ಮ ಮನೆಗಳ ಹತ್ರ ಇವತ್ತು ಯಾರು ಕೂಡ ಹೆಣ್ಮಕ್ಳು ರಂಗೋಲಿ ಹಾಕಕ್ಕೆ ಸಾಧ್ಯ ಇಲ್ಲ. ಯಾರು ಕಳ್ಳರು ಬಂದು ಯಾವನ್ ಕತ್ಕೊಂಡು ಹೋಗ್ತಾರೆ ಅಂತ ಭಯ ಪ್ರಾರಂಭ ಆಗ್ಬಿಟ್ಟಿದೆ ಈ ಸರ್ಕಾರದಲ್ಲಿ. ಗೃಹ ಮಂತ್ರಿಗಳು ಅವ್ರಿಗೆ ಲೆಕ್ಕಿಲ್ಲ, ಎಲ್ಲ ಉಡಿ.